ಶಾಹಿಲ್ ಮಂಝಿಲ್ ಸಂಚಿಕೆ 7 ಮುಂದುವರಿದ ಭಾಗ. ಆ ಸಂಸ್ಥೆಯ ಗುರುಗಳು ಆದಿಲ್ನ ರಿಪೋರ್ಟನ್ನು ಕೈಯಲ್ಲಿಹಿಡಿದು ಡಾಕ್ಟರ್ MS Rao ಹೃದಯ ರೋಗ ತಜ್ಞರು ಎಂದು ಶಾಹಿಲ್ನ ಕಿವಿಗೆ ಬೀಳುವಂತೆ ಜೋರಾಗಿ ಓದಿದರು. ಗುರುಗಳು ಆಡಿದ ಮಾತು ಕೇಳಿ ಅಲ್ಲೇ ಇದ್ದ ಶಾಹಿಲ್ ಒಮ್ಮೆಲೇ ಎದೆಗೆ ಕೈಯಿಟ್ಟು ನಿಟ್ಟುಸಿರು ಬಿಡುತ್ತಾ ಅವರ ಹತ್ತಿರ ಬಂದು ಕೇಳಿದ, ಗುರುಗಳೇ, ಅದು ಅದು ನೀವು ಈಗ ನಿಮ್ಮ ಕೈಯಲ್ಲಿದ್ದ ಚೀಟಿಯನ್ನು ಓದಿದ್ರಲ್ಲ, ಆದಿಲ್ನ ಆರೋಗ್ಯದ ಬಗ್ಗೆ ನಾನು ಎಲ್ಲಾ ಕಿವಿಗೊಟ್ಟು ಕೇಳಿಸಿಕೊಂಡೆ. ಗುರುಗಳೇ, ಆದಿಲ್ಗೆ ಅದೇನಾಯಿತೆಂದು ದಯವಿಟ್ಟು ಸ್ವಲ್ಪ ಬಿಡಿಸಿ ಹೇಳಿ. ನೀವು ಆದಿಲ್ನ ತಾತನ ಜೊತೆಯಲ್ಲಿ ಆಡಿದ ಮಾತು ಕೇಳಿ ಹೆದರಿಕೆಯಿಂದ ಒಮ್ಮೆ ನನ್ನ ಉಸಿರೇ ನಿಂತು ಹೋಗಿತ್ತು. ಗುರುಗಳು ಒಂದು ಕ್ಷಣ ಆ ಕಡೆ ಈ ಕಡೆ ಕಣ್ಣಾಡಿಸುತ್ತಾ ಶಾಹಿಲ್ನನ್ನೇ ಕಣ್ಣು ಮಿಟುಕಿಸಿ ನೋಡುತ್ತಾ ಹೇಳಿದರು, ಶಾಹಿಲ್, ಅದೆಲ್ಲ ನಿನಗೇಕೋ, ನೀನು ಇನ್ನು ಚಿಕ್ಕವನು ತಾನೆ, ನಿನಗೆ ಇದೆಲ್ಲ ಅರ್ಥವಾಗುವುದಿಲ್ಲ. ಅವನಿಗೆ ಯಾವ ಕಾಯಿಲೆನೂ ಇಲ್ಲ, ಕಸಾಲೆನೂ ಇಲ್ಲ. ಅವನು ಎಲ್ಲರಂತೆ ಆರೋಗ್ಯವಂತನಾಗಿದ್ದಾನೆ. ನೀನು ಕ್ಲಾಸಿಗೆ ನಡೆ ಎಂದು ಗದರಿಸಿ ಕಳಿಸಿದರು. ಶಾಹಿಲ್ ತಳಕೆಳಗೆ ಹಾಕಿ ಅಲ್ಲಿಂದ ಹೊರಡುವಷ್ಟರಲ್ಲಿ ಗುರುಗಳು ಒಂದು ಕ್ಷಣ ಅದೇನೋ ಯೋಚಿಸುತ್ತಾ ಶಾಹಿಲ್ನನ್ನು ಮತ್ತೆ ಕೂಗಿ ಕರೆದರು, ಶಾಹಿಲ್, ಒಂದು ನಿಮಿಷ ನಿಲ್ಲು. ಗುರುಗಳು ಶಾಹಿಲ್ನನ್ನು ಕೂಗಿದೊಡನೆ ವಾಪಸ್ಸು ಹಿಂದಿರುಗಿ ಗುರುಗಳ ಪಕ್ಕದಲ್ಲೇ ಬಂದು ನಿಂತ. ಗುರುಗಳು ಶಾಹಿಲ್ನೊಡನೆ ಹೇಳಿದರು, ಶಾಹಿಲ್, ನಿನ್ನಲ್ಲಿ ಆದಿಲ್ ವಿಷಯ ಬಗ್ಗೆ ಸ್ವಲ್ಪ ಮಾತಾಡಬೇಕಿತ್ತು. ಅದೇನೆಂದರೆ ಡಾಕ್ಟರ್ ಕೊಟ್ಟ ಈ ರಿಪೋರ್ಟ್ ನೋಡುತ್ತಿದ್ದರೆ ಆದಿಲ್ ಹೃದಯ ಕಾಯಿಲೆಯಿಂದ ಬಳಲುತ್ತಿರಬೇಕೆಂದು ನನಗೆ ಅನಿಸುತ್ತೆ. ಶಾಹಿಲ್, ಇಲ್ನೋಡು, ಆದಿಲ್ಗೆ ಯಾವುದೇ ಕಾರಣಕ್ಕೂ ಹೃದಯದ ಕಾಯಿಲೆ ಇದೆಯೆಂದು ಅವನಿಗೆ ಅಥವಾ ಇಲ್ಲಿನ ಮಕ್ಕಳಿಗೆ ಯಾರಿಗೂ ಕೂಡ ಈ ವಿಷಯ ಗೊತ್ತಾಗಬಾರದು. ಆದಿಲ್ನ ಕಿವಿಗೆ ಏನಾದರೂ ಈ ವಿಷಯ ಬಿದ್ದರೆ ಅವನ ಮನಸ್ಸಿಗೆ ಇನ್ನಷ್ಟು ಘಾಸಿಯಾಗಬಹುದು. ಜೀವಕ್ಕೂ ಕಂಟಕ ಬರಬಹುದು. ಅವನು ಬದುಕಿರುವಷ್ಟು ದಿನಗಳು ಈ ಸಂಸ್ಥೆಯಲ್ಲಿನ ಎಲ್ಲಾ ಮಕ್ಕಳ ಒಡನಾಟದಲ್ಲಿ ಬೆರೆತು ಖುಷಿ ಖುಷಿಯಿಂದ ದಿನಗಳು ಕಳೆಯಲಿ. ಗುರುಗಳು ಮಾತು ಮುಂದುವರಿಸಿದರು, ನೋಡು ಶಾಹಿಲ್, ನೀನು ಈ ಸಂಸ್ಥೆಯಲ್ಲಿ ಕಲಿಯುವ ನಾ ಕಂಡ ಪ್ರಾಮಾಣಿಕ ವಿದ್ಯಾರ್ಥಿಗಳಲ್ಲಿ ಒಬ್ಬನಾದ ಕಾರಣ ನಿನ್ನಲ್ಲಿ ಒಂದು ಮುಖ್ಯವಾದ ವಿಷಯ ಹೇಳುತ್ತಿದ್ದೇನೆ. ಇನ್ನು ಮುಂದೆ ಆದಿಲ್ನನ್ನು ನೋಡಿಕೊಳ್ಳುವ ಸಂಪೂರ್ಣ ಹೊಣೆ ನಿನಗೆ ಬಿಟ್ಟಿದ್ದು. ಅವನು ಇತರ ಮಕ್ಕಳ ಜೊತೆ ಹೆಚ್ಚು ಹೊತ್ತು ಆಡಲು ಬಿಡದೆ ನೋಡಿಕೊಳ್ಳಬೇಕು. ಅವನಲ್ಲಿ ಯಾವ ಚಿಕ್ಕ ಪುಟ್ಟ ಕೆಲಸಾನೂ ಮಾಡಿಸಕೂಡದು. ಅವನು ಇಲ್ಲಿ ಎಷ್ಟು ದಿನಗಳು ಇರುತ್ತಾನೋ ಅಷ್ಟು ದಿನಗಳು ಅವನ ಮನಸ್ಸಿಗೆ ಹೆಚ್ಚಿನ ಒತ್ತಡ ಬೀಳದಂತೆ ಅವನೊಂದಿಗೆ ನಗು ನಗುತ್ತಾ ಖುಷಿಯಿಂದ ಇರಬೇಕು. ತಿಳಿಯಿತಾ? ಆಯ್ತು ಗುರುಗಳೇ, ಇನ್ನು ಮುಂದೆ ಆದಿಲ್ನನ್ನು ನಾನೇ ಸಂಪೂರ್ಣ ಜವಾಬ್ದಾರಿ ವಹಿಸಿ ನನ್ನ ಜೀವವನ್ನೇ ಮುಡಿಪಾಗಿಟ್ಟು ಪ್ರಾಣಕ್ಕಿಂತ ಹೆಚ್ಚಾಗಿ ಅವನನ್ನು ನೋಡಿಕೊಳ್ಳುತ್ತೇನೆಂದು ಗುರುಗಳ ಜೊತೆ ಮಾತುಕೊಟ್ಟ. ನಾನು ಯಾವುದಕ್ಕೂ ಮೊದಲು ನಾಳೆನೇ ಹೋಗಿ ಆದಿಲ್ಗೆ ಚಿಕಿತ್ಸೆ ಕೊಡಿಸುತ್ತಿದ್ದ ಆ ಹೃದಯ ರೋಗ ತಜ್ಞರನ್ನು ಸಂದರ್ಶಿಸಿ ಅವನ ಕಾಯಿಲೆಯ ಬಗ್ಗೆ ಸರಿಯಾದ ಮಾಹಿತಿಯನ್ನು ಪಡೆದುಕೊಂಡು ಬರ್ತೇನೆ. ನೋಡು ಶಾಹಿಲ್, ಆದಿಲ್ ಈ ಸಂಸ್ಥೆಗೆ ಹೊಸಬ ತಾನೆ, ಅವನು ತುಂಬಾ ಬೇಸರದಿಂದಿರಬೇಕು. ನೀನು ಕೋಣೆಗೆ ಹೋಗಿ ಅವನ ಜೊತೆ ಸಮಾಧಾನದಿಂದ ಮಾತಾಡಿಸು ಎಂದರು. ಶಾಹಿಲ್ ನೇರವಾಗಿ ಆದಿಲ್ ತಂಗಿರುವ ಕೋಣೆಗೆ ನಡೆದ. ಆದಿಲ್ ಕೋಣೆಯಲ್ಲಿ ಅವನಷ್ಟಕ್ಕೆ ಕುಳಿತು ಪುಸ್ತಕ ತೆರೆದು ಪೆನ್ನಿನಿಂದ ಅದೇನೋ ಗೀಚುತ್ತಿದ್ದ. ಶಾಹಿಲ್ಗೆ ಆದಿಲ್ನ ಕಂಡೊಡನೆ ಮನಸ್ಸೊಳಗಿಂದ ಅಳು ಉಕ್ಕಿ ಬರುತ್ತಾ ಇತ್ತು.
ಅವನು ಮನಸ್ಸು ಗಟ್ಟಿ ಮಾಡಿಕೊಂಡು ಆದಿ, ಆದಿ ಎಂದು ಪ್ರೀತಿಯಿಂದ ಕೂಗುತ್ತಾ, ಆದಿಲ್ ಇಲ್ಲಿ ಒಬ್ಬನೇ ಕುಳಿತು ಏನು ಮಾಡುತ್ತಿದ್ದೀಯಾ? ಓ ತಾತ ನಿನ್ನನ್ನು ಇಲ್ಲೇ ಬಿಟ್ಟು ಹೋದ್ರೂಂತ ಬೇಸರಾನಾ? ನೀನೇನು ತಾತನ ಬಗ್ಗೆ ಚಿಂತೆ ಮಾಡಬೇಡ, ಅವರಿಗೆ ಏನೂ ಆಗುವುದಿಲ್ಲ. ನೀನು ಈ ಸಂಸ್ಥೆಗೆ ಹೊಸಬ ತಾನೇ? ಬಾ, ನಿನ್ನನ್ನು ಹೊರಗಡೆ ಕರೆದುಕೊಂಡು ಹೋಗಿ ಈ ಸಂಸ್ಥೆಯಲ್ಲಿ ಕಲಿಯುವ ಎಲ್ಲಾ ಮಕ್ಕಳನ್ನು ಒಮ್ಮೆ ಪರಿಚಯ ಮಾಡಿಸುತ್ತೇನೆ ಎಂದ. ಅಷ್ಟರಲ್ಲೇ ಶಾಹಿಲ್ನ ಕಣ್ಣು ಆದಿಲ್ ಗೀಚಿದ ಪುಸ್ತಕದ ಮೇಲೆ ಬಿತ್ತು. ಆದಿಲ್ ತನ್ನ ಪುಸ್ತಕದಲ್ಲಿ ಹೀಗೆ ಬರೆದಿದ್ದ, ಅಮ್ಮ ನೀನೇ ನನ್ನ ಜೀವ ಎಂದು. ಶಾಹಿಲ್ಗೆ ಆದಿಲ್ ಪುಸ್ತಕದ ಮೇಲೆ ಬರೆದ ಆ ಬರಹವನ್ನು ನೋಡಿ ಅವನಿಗರಿಯದೆ ಕಣ್ಣೀರು ಜಾರಿ ಹೋಯಿತು. ಅವನಿಗೆ ಗೊತ್ತಾಗದಂತೆ ಕಣ್ಣೀರು ಒರೆಸಿ ಅವನಲ್ಲಿ ಬೇರೇನೂ ಮಾತು ಎತ್ತದೆ ಅವನ ಕೈ ಹಿಡಿದು ಸಂಸ್ಥೆಯ ಹೊರಗಡೆ ಕರೆದುಕೊಂಡು ಹೋದ. ಸಂಸ್ಥೆಯ ಮೈದಾನದ ಸುತ್ತಲೂ ಎಲ್ಲಾ ಮಕ್ಕಳು ವಿವಿಧ ಬಗೆಯ ಆಟವಾಡುತ್ತಿದ್ದರು. ಶಾಹಿಲ್ ಎಲ್ಲಾ ಮಕ್ಕಳನ್ನು ಕೂಗಿ ಕರೆದು ಆದಿಲ್ಗೆ ಅವರನ್ನು ಪರಿಚಯ ಮಾಡಿಸಿದ. ಮಕ್ಕಳೆಲ್ಲ ಒಬ್ಬೊಬ್ಬರಾಗಿ ಬಂದು ತಮ್ಮ ಹೆಸರು ಹೇಳುತ್ತಾ ಆದಿಲ್ಗೆ ಕೈಕೊಟ್ಟು ಸ್ವಾಗತಿಸಿದರು. ಅಷ್ಟರಲ್ಲೇ ಮಸೀದಿ ಮಿನಾರದಿಂದ ಮಗ್ರಿಬ್ ಅಜಾನಿನ ಧ್ವನಿ ಮೊಳಗಿತು. ಎಲ್ಲಾ ಮಕ್ಕಳು ಆಟಕ್ಕೆ ವಿರಾಮ ಕೊಟ್ಟು ಮಸೀದಿಗೆ ಓಡಿದರು. ಶಾಹಿಲ್ ಕೂಡ ಆದಿಲ್ನನ್ನು ಕರೆದುಕೊಂಡು ಮಸೀದಿಗೆ ಹೋದ. ಎಲ್ಲರೂ ನಮಾಜ್ ಮುಗಿಸಿ ತಮ್ಮ ತಮ್ಮ ಕೋಣೆಗೆ ಹಿಂತಿರುಗಿದರು. ಆದಿಲ್ ಆ ಸಂಸ್ಥೆಗೆ ಹೊಸಬನಾದ ಕಾರಣ ಯಾರ ಜೊತೆಯಲ್ಲೂ ಹೆಚ್ಚು ಮಾತಾಡಲು ಹೋಗದೆ ಅದೇನೋ ಯೋಚಿಸುತ್ತಾ ಮಂಕಾಗಿ ಕುಳಿತಿದ್ದ. ಶಾಹಿಲ್ ಅವನ ಹತ್ತಿರ ಕುಳಿತು ಸಮಾಧಾನದಿಂದ ಮಾತಾಡುತ್ತಾ ನೋವನ್ನೆಲ್ಲ ಮರೆಯುವಂತೆ ಆದಿಲ್ನನ್ನು ಹುರಿದುಂಬಿಸುತ್ತಿದ್ದ. ಶಾಹಿಲ್ ಅವನಲ್ಲಿ ಎಷ್ಟು ಮಾತಾಡಿದರೂ ಅವನು ಒಂದು ಮಾತು ಆಡದೆ ಮೌನಿಯಾಗಿದ್ದ. ಅಂತೂ ರಾತ್ರಿಯಾಗುತ್ತಾ ಬಂತು. ಎಲ್ಲರೂ ಊಟ ಮಾಡಿ ನಿದ್ರೆಗೆ ಜಾರಿದರು. ಶಾಹಿಲ್ ಮತ್ತು ಆದಿಲ್ ಊಟ ಮಾಡಿ ಒಂದೇ ಮಂಚದಲ್ಲಿ ಒಟ್ಟಿಗೆ ಮಲಗಿದರು. ಆದಿಲ್ ಮಲಗಿದ್ದಲ್ಲಿ ಒಂದು ಸಲ ತಾತನ ನೆನಪು ಬಂತೋ ಏನೋ, ತನ್ನ ತಾತನ ಮನಸ್ಸಲ್ಲಿ ನೆನೆಯುತ್ತಾ, ಪಾಪ ತಾತ ಈಗ ಒಬ್ಬರೇ ಕುಳಿತು ಮನೆಯಲ್ಲಿ ಏನು ಮಾಡುತ್ತಿರಬಹುದೋ ಏನೋ, ಊಟ ಮಾಡಿರಬಹುದೋ ಅಲ್ಲ ನಾನಿಲ್ಲದೆ ಹಾಗೇನೆ ಮಲಗಿರಬಹುದಾ? ತಾತ ನನ್ನನ್ನು ಒಂದು ದಿನ ಬಿಟ್ಟೂ ಇದ್ದವರಲ್ಲ, ನಾನು ಇಲ್ಲಿಗೆ ಬಂದು ದೊಡ್ಡ ತಪ್ಪು ಮಾಡಿದೆ ಅನಿಸುತ್ತೆ ಎಂದು ತಾತನ ಬಗ್ಗೆ ಏನೇನೋ ನೆನೆಸಿ ಕನವರಿಸುತ್ತಾ ನಿದ್ರೆಗೆ ಜಾರಿದ. ಆದಿಲ್ ಗಾಢವಾದ ನಿದ್ರೆಯಲ್ಲಿ ಮಲಗಿದ್ದ. ಮಧ್ಯರಾತ್ರಿಯಾದಾಗ ಆದಿಲ್ ನಿದ್ರೆಯ ಅಮಲಿನಲ್ಲಿ ಒಮ್ಮೆಲೆ ಎಚ್ಚೆತ್ತು ಅಮ್ಮಾ, ಅಮ್ಮಾ, ಅಮ್ಮಾ ಎಂದು ಕನವರಿಸುತ್ತಾ ತನ್ನ ತಾಯಿಯನ್ನು ಜೋರಾಗಿ ಕೂಗಾಡಿ ಕರೆದ. ಆದಿಲ್ ಕೂಗಿದ ಶಬ್ದಕ್ಕೆ ಶಾಹಿಲ್ಗೆ ಥಟ್ಟನೆ ಎಚ್ಚರವಾಯಿತು. ಶಾಹಿಲ್ ಎದ್ದು ಕಣ್ತೆರೆದು ನೋಡಿದಾಗ ಆದಿಲ್. ಆದಿಲ್ ಮಧ್ಯರಾತ್ರಿಯಲ್ಲಿ ಎದ್ದು ಏಕಾಗಿ ತನ್ನ ತಾಯಿಯನ್ನು ಕೂಗಿದ. ಕಂಟಿನ್ಯೂಡ್.